ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸಾರಿ, ಈ ರೀತಿ ತಮ್ನೇಲ್ ಹಾಕಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ತಮ್ನೇಲ್ ನೋಡಿ ಬಂದಿದ್ದೀರಾ. ದಯವಿಟ್ಟು ಯಾವುದೇ ರೀತಿಯಿಂದ ನಾನು Service Stopped ಮಾಡ್ತಾ ಇಲ್ಲ. ಈ ಮೂರನೇ ತಾರೀಕಿಂದ ಹತ್ತನೇ ತಾರೀಕಿನವರೆಗೂ ನನಗೆ ಒಂದು ಸ್ವಲ್ಪ ಹಾಸ್ಪಿಟಲ್ ಕೆಲಸ ಇರೋದ್ರಿಂದ, ಅಂದರೆ ಮಗಳಿಗೆ ಡೆಲಿವರಿ ಇದೆ, ಸೊ ಹಾಗಾಗಿ ಅಡ್ಮಿಟ್ ಆಗಿದ್ದೀನಿ, ಮಾಡಿಸಿದ್ದೀನಿ. ಸೊ ಅಡ್ಮಿಟ್ ಮಾಡಿಸಿದ ಮೇಲೆ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದನ್ನು ಸರಿ ಮಾಡಿಕೊಂಡು ನಾನು ಡಿಸ್ಚಾರ್ಜ್ ಮಾಡ್ಕೊಂಡು ಬರುವಷ್ಟರೊಳಗಡೆ ಹತ್ತನೇ ಹತ್ತು ತಾರೀಕು ಆಗುತ್ತೆ. ಸೊ ಏಳೆಂಟು ದಿನ ನಂಗೆ ಟೈಮ್ ಬೇಕು. ಹಾಗಾಗಿ ನಾನು ಒಂದು ಸ್ವಲ್ಪ ಅಲ್ಲಿವರೆಗೂ Service Stopped ಮಾಡಿದ್ದೀನಿ. ಯಾರೇ ಕಾಲ್ ಮಾಡೋದಾಗಲಿ ಅಥವಾ ಏನೇ ಪ್ರಾಬ್ಲಮ್ ಹೇಳೋದಾಗಲಿ ಮಾಡಿದರೆ ಅದಕ್ಕೆ ನಾನು ಸೊಲ್ಯೂಷನ್ ಕೊಡೋಕ್ಕಾಗಲ್ಲ, ಕಾಲ್ ರಿಸೀವ್ ಮಾಡೋದು ಕಷ್ಟ ಆಗುತ್ತೆ. ಫ್ರೀ ಇದ್ದರೆ ನಾನು ಹಾಸ್ಪಿಟಲಿಂದ ಒಂದು ಸ್ವಲ್ಪ ಫ್ರೀಯಾಗಿ ಇದ್ದರೆ ನಾನು ಕಾಲ್ ರಿಸೀವ್ ಮಾಡ್ತೀನಿ, ಅದರ್ವೈಸ್ ಕಾಲ್ ರಿಸೀವ್ ಮಾಡಿ ಮಾಡಲಿಕ್ಕಾಗಲ್ಲ. ಏನಾದರೂ ಸಮಸ್ಯೆ ಇತ್ತು ಅಂದರೂ ಕೂಡ ನಾನು ಸಾಲ್ವ್ ಮಾಡಲಿಕ್ಕೂ ಕೂಡ ಆಗಲ್ಲ. ಸೊ ದಯವಿಟ್ಟು ಎಲ್ಲರೂ ಸಹಕರಿಸಿ ಅಂತ ಹೇಳಲಿಕ್ಕೆ ಈ ರೀತಿ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಸೊ ಎಲ್ಲರೂ ದಯವಿಟ್ಟು ಸಹಕರಿಸಿ. ಏನೇ ಇಶ್ಯೂ ಇರಲಿ ಹತ್ತನೇ ತಾರೀಕಿನ ನಂತರ ನಾನು ಅದನ್ನು ನೋಡಿ ಸರಿ ಮಾಡಿ ಕೊಡ್ತೀನಿ. ಇನ್ನು ಯಾರ್ದಾದ್ರೂ ಪೆಂಡಿಂಗ್ ಇತ್ತು, ವರ್ಕ್ ಪೆಂಡಿಂಗ್ ಇದೆ ಅಂದರೆ ಅವರು ಕೂಡ ಒಂದು ಸ್ವಲ್ಪ ಹತ್ತನೇ ತಾರೀಕಿನವರೆಗೂ ವೇಟ್ ಮಾಡಬೇಕು ದಯವಿಟ್ಟು. ಯಾಕಂದರೆ ನಾನು ಹಾಸ್ಪಿಟಲಲ್ಲಿ ಇದ್ದುಕೊಂಡು ನಾನು ಯಾವುದೇ ಕೆಲಸ ಮಾಡಲಿಕ್ಕಾಗಲ್ಲ, because ನನ್ನ ಹತ್ರ ಸಿಸ್ಟಮ್ ಇಲ್ಲ. ಸಿಸ್ಟಮ್ ಇಲ್ಲ ಅಂದರೆ ಲಾಗಿನ್ಸು ಡೀಟೇಲ್ಸು ಅದೆಲ್ಲ ಹಾಕ್ಲಿಕ್ಕೆ ಆಗಲ್ಲ, ಮೊಬೈಲಲ್ಲಿ ಅದೆಲ್ಲ ಮಾಡಲಿಕ್ಕೆ ಆಗಲ್ಲ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಹತ್ತನೇ ತಾರೀಕಿನ ಬಂದ ನಂತರ ಬಂದ ಮೇಲೆ ನಾನು ಒಂದು ಅಪ್ಡೇಟ್ ಮಾಡ್ತೀನಿ. ಸೊ ಇನಿಷಿಯೇಟ್ ಆಗಿದೆ, ಇನ್ಸ್ಟಿಟ್ಯೂಟ್ ಆಗಿದೆ ಅಂತ ಹೇಳಿ ನಾನು ಮತ್ತೆ ಮರಳಿ ಬಂದಿದ್ದೀನಿ ಅಂತ ಆವಾಗ ಒಂದು ಅಪ್ಡೇಟ್ ಹಾಕ್ತೀನಿ. ಸೊ ದಯವಿಟ್ಟು ಎಲ್ಲರೂ ಕೂಡ ಸಹಕರಿಸಿ. ನಾನು ವಾಟ್ಸಪ್ಪಲ್ಲಿ ಹಾಕಿರ್ತೀನಿ, ನನ್ನ ಚಾನಲ್ ಮೇಲೂ ಹಾಕಿರ್ತೀನಿ, ಶಾರ್ಟ್ ಕೂಡ ಮಾಡಿ ಹಾಕ್ತೀನಿ. ಸೊ ಅಪ್ಡೇಟ್ ಏನು ಅಂದರೆ, ನಾನು ಮೂರನೇ ತಾರೀಕಿನಿಂದ ಹತ್ತನೇ ತಾರೀಕಿನವರೆಗೂ ಹಾಸ್ಪಿಟಲಲ್ಲಿ ಇರೋದ್ರಿಂದ ನನಗೆ ಯಾವುದೇ ರೀತಿಯಿಂದ ಸರ್ವಿಸ್ ಕೊಡೋಕ್ಕಾಗಲ್ಲ. ಅದಕ್ಕೆ ಅಲ್ಲಿವರೆಗೂ ನಾನು ಸ್ಟಾಪ್ ಮಾಡಿರ್ತೀನಿ. ಕಾಲ್ ಮಾಡಬೇಡಿ ದಯವಿಟ್ಟು. ಏನಾದರೂ ಸಮಸ್ಯೆ ಇತ್ತು ಅಂದರೆ ನಾನು ರಿಸೀವ್ ಮಾಡಿರ್ತೀನಿ, ಕಾಲ್ ಮಾಡಿದರು ರಿಸೀವ್ ಮಾಡಲಿಲ್ಲ ಅಂದರೂ ದಯವಿಟ್ಟು ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ನಾನು ಹಾಸ್ಪಿಟಲಲ್ಲಿ ಇರೋದ್ರಿಂದ ನಾನು ರಿಸೀವ್ ಮಾಡಿ ಮಾತಾಡಲಿಕ್ಕೂ ಆಗಲ್ಲ. ಕೆಲವೊಮ್ಮೆ ಫ್ರೀ ಇದ್ದಾಗ ನಾನು ನಿಮ್ಮ ಕಾಲ್ ನೋಡಿಕೊಂಡು ಕಾಲ್ಗೆ ರಿಪ್ಲೈ ಮಾಡೋದು ಪ್ರಯತ್ನ ಮಾಡ್ತೀನಿ. ಆದರೂ ಮಾಡಲಿಲ್ಲ ಅಂದರೂ ದಯವಿಟ್ಟು ಹತ್ತನೇ ತಾರೀಕಿನವರೆಗೂ ಎಲ್ಲರೂ ಸಹಕರಿಸಿ ಅಂತ ಹೇಳ್ತಾ ಈ ವಿಡಿಯೋಗೆ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಮಸ್ಕಾರ ಸ್ನೇಹಿತರೆ.